ನಾನು ನಿನ್ನೆ ದಿವಸ ಹೇಮಾವತಿ ನೀರು ಡಿ ಕೆ ಶಿವಕುಮಾರ್ ಬಂದರು, ಕುಡಿಗಲ್ಲಿ ತಗೊಂಡೋಗೋದಕ್ಕೆ ನೇರವಾಗಿ ನಾಲೆ ಮಾಡ್ತಾ ಇದ್ದಾರೆ ಒಂದು ಸಾವಿರ ಕೋಟಿನಲ್ಲಿ, ಅದು ಕೂಡ್ದು ಅಂತೇಳಿ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಹೇಳಿದೆ ಅದನ್ನು ಒಂದ್ಸರಿ ಹೋಗಿ ಭೇಟಿ ಮಾಡೋಣ, ನೋಡೋಣ ಬನ್ನಿ, ಸುಮ್ಮನೆ ಇಲ್ಲಿ ಮಾತಾಡೋದು ಬೇಡ ಅಂತೇಳಿ ನಿನ್ನೆ ದಿವಸ ಬಂದೆ. ನನ್ನನ್ನು ಅಲ್ಲೇ ಟೀಕೆ ಮಾಡೋರು, ಜಯಚಂದ್ರ ಸಪೋರ್ಟ್ ಮಾಡಲ್ಲ ತುಮಕೂರು ಜಿಲ್ಲೆಗೆ, ಮಾಗಡಿಯವ್ರಿಗೆ ಸಪೋರ್ಟ್ ಮಾಡ್ತಾರೆ, ಶ್ರೀರಂಗಕ್ಕೆ ಮಾಡ್ತಾರೆ ಅಂತೇಳಿ. ನಾನು ಒಂದು ಹೇಳ್ತೀನಿ, ಇವತ್ತು ನಾವು ನೀರಿನ ವಿಚಾರದಲ್ಲಿ ಮೂರ್ಖರಾಗೋದು ಬೇಡ. ಮೂರ್ಖರಾದರೆ ಮುಂದಿನ ಭವಿಷ್ಯ ಅತ್ಯಂತ ಕಷ್ಟಕ್ಕೆ ಬರ್ತದೆ. ಒಂದೇ ಉದಾಹರಣೆ ಹೇಳ್ತೀನಿ. ಸಿರಾ ತಾಲೂಕಿನಲ್ಲಿ ಈಗ ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಹೇಮಾವತಿ ನೀರು ಬರ್ತಾ ಇದೆ. ಅಡಿಕೆ ಎಷ್ಟಾಗಿದೆ, ಎಷ್ಟಾಗಿರ್ಬೋದು ಹೇಳಿ?
ಅರವತ್ತು ಸಾವಿರ ಐತಣ್ಣ ಈಗ, ಅರವತ್ತು ಸಾವಿರ ಐತಣ್ಣ ಈಗ.
ಆ ಅಡಿಕೆ ಎಷ್ಟು ಎಕರೆಯಲ್ಲಿ ಬಂದಿರ್ಬೋದು?
ಇವಾಗ ಈಗಿರೋದು ಓ ಹೆಚ್ಚು ಕಮ್ಮಿ ಎಷ್ಟು ಎಷ್ಟು ಸಾವಿರ ಸಾವಿರ.
ಮೂವತ್ತೇಳು ಸಾವಿರ ಎಕರೆಯಲ್ಲಿ ಅಡಿಕೆ ಬಂದಿದೆ.
ಹೌದು ಹೌದು ಹೌದು
ಅವಾಗ ಎಷ್ಟಿತ್ತು ಹೇಳೋಣ? ಅವಾಗ ಅಂದ್ರೆ ಬಿಫೋರ್ ನಿಮ್ ಬರೋದಕ್ಕಿಂತ ಮುಂಚೆ ಎಷ್ಟಿತ್ತು ಹೇಳ್ರಿ?
ಈ ಎಲ್ಲ ಮೂರು ಸಾವಿರ ಇತ್ತು ಅಷ್ಟೇ.
ಅಂದ್ರೆ ಅಲ್ಲ, ಡಿಫ್ರೆನ್ಸ್ ಮೂವತ್ತು ಸಾವಿರ.
ಈಗ ಮೂವತ್ತೇಳು ಸಾವಿರ ಎಕರೆ ಹೆಚ್ಚಾಗಿದೆ. ಮೂವತ್ತೇಳು ಸಾವಿರ ಎಕರೆಯಲ್ಲಿ ಆಗಿರೋದ್ರಿಂದ ಏನಾಗಿದೆ, ಈ ವರ್ಷ ನನಗೆ ಆಗಿರೋ ಅನುಭವ ಅಂದರೆ ಎಲ್ಲರೂ ಮೋಟ್ರ್ ಹಾಕ್ಬಿಟ್ರು, ಎಲ್ಲರೂ ಮೋಟ್ರ್ ಹಾಕಿದ್ರು, ಅಡಿಕೆ ಗಿಡ ಉಳಿಸ್ಕೋಬೇಕು, ಮಳೆ ಬರಲಿಲ್ಲ.
ಎಲ್ಲ ಅಡಿಕೆ.
ಆ ನೀರನ್ನು ತೆಗೆದಿದ್ದರಿಂದ ಈ ಗ್ರೌಂಡ್ ವಾಟರ್ ಸರ್ವೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಅಂತರ್ಜಲ ಎಷ್ಟಾಗಿದೆ ಅಂತೇಳಿ ನೋಡಿದ್ರೆ ಹೈಯೆಸ್ಟು ಅಂತರ್ಜಲ ಕಡಿಮೆ ಆಗಿರೋದು ಅಂದರೆ ಸಿರಾದಲ್ಲಿ.
ಅಂದರೆ ಈಗ ಅಡಿಕೆಯನ್ನು ಇಟ್ಬಿಟ್ಟಿದ್ದಾರೆ, ಅಡಿಕೆ ಕಡ್ದಾಕಕ್ಕೆ ಬರಲ್ಲ, ನೀರು ಕೊಡಲೇಬೇಕು. ಅಂದಾಗ ಏನು ಮಾಡಬೇಕು, ನನ್ನ ಕೆಲಸ ಏನು ಅಂತೇಳಿ ನಾನು ಯೋಚನೆ ಮಾಡಿ ಮೊದಲನೇದಾಗಿ ನೀರು ಕೊಡಬೇಕು ಅಂತರೋದ್ರ ಬಗ್ಗೆ ನಾನು ಮುಂದಾಳತ್ವ ವಹಿಸಿದೆ ಎಲ್ಲ ವಿಚಾರದಲ್ಲೂ. ಕುಣಿಗಲ್ಗೂ ನೀರು ಕೊಡಬೇಕಾಗುತ್ತೆ, ಮಾಗಡಿಗೂ ನೀರು ಕೊಡಬೇಕಾಗ್ತದೆ. ನಾನು ಒಂದು ಲೆಕ್ಕ ಹೇಳ್ತೀನಿ ನಿಮಗೆ. ನಮಗೆ ಹೇಮಾವತಿ ನೀ ಇವತ್ತು ಹೇಮಾವತಿ ನೋಡೋದಕ್ಕೆ ಎಲ್ಲರೂ ಬ ಬಂದಿದ್ದರು, ಮಾಧ್ಯಮದ ಸ್ನೇಹಿತರೆಲ್ಲರೂ ಬಂದಿದ್ದರು. ನೀವು ಹೋಗಿ ನೋಡ್ಕೊಂಬನ್ನಿ ಹೇಮಾವತಿನ. ಹೇಮಾವತಿ ನೀರು ಬ ಬ ಬ ನಮ್ಮ ಕೆಪಾಸಿಟಿ ಎಷ್ಟಪ್ಪ ಅಂದರೆ ಮೂವತ್ತೇಳು ಟಿ ಎಮ್ ಸಿ. ಇಲ್ಲಿವರೆಗಾಗಿ ನೀರು ಬಂದಿರೋದು ಎಷ್ಟು ಅಂದರೆ ನೂರ ಇಪ್ಪತ್ತೆರಡು ಟಿ ಎಮ್ ಸಿ. ಎಲ್ಲೋಯ್ತು ನೀರದೆಲ್ಲ? ಕೆ ಆರ್ ಎಸ್ಗೆ ಹೋಯ್ತು, ಬಿಳುಗುಂಡ್ಲಿಗೆ ಹೋಯ್ತು, ಅಲ್ಲಿಂದ ಮೆಟ್ಟೂರ್ಗೆ ಹೋಯ್ತು, ಸಮುದ್ರಕ್ಕೆ ಹೋಯ್ತು. ನಾವು ಕರ್ನಾಟಕದ ಬ ಗಡಿನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಮಾತ್ರ ನೀರು ಬಿಡಬೇಕು ಅಂತ ಇರೋದು ಸುಪ್ರೀಂ ಕೋರ್ಟ್ ತೀರ್ಪು. ಈ ಸೇರಿ ಹೋಗಿರೋದು ಇನ್ನೂರ ಇಪ್ಪತ್ತ್ಮೂರು ಟಿ ಎಮ್ ಸಿ ನೀರು ಹೋಗಿದೆ. ಅಂದರೆ ಮೆಟ್ಟೂರು ತುಂಬಿತು, ಸಮುದ್ರಕ್ಕೆ ಹೋಗ್ತಾ ಐತೆ ನೀರು. ಯಾರಪ್ಪನ ಮನೆದು ಇದು ನೀರು? ನಾವು ನಾವು ಆ ನೀರನ್ನು ಉಪಯೋಗಿಸ್ಕೊಳ್ಳಲಿಲ್ಲ ಅಂದರೆ ಮುಂದಿನ ಪೀಳಿಗೆ ನಮ್ಮನ್ನು ನಾಮರ್ದರು ಅಂತ ಕರೀತಾರೆ, ನಾಮರ್ದರು ಅಂತ ಕರೀತಾರೆ, ತಿಳ್ಕೊಳ್ಳಿ ಇದನ್ನು. ಇವತ್ತೇನೋ ಬರೀ ಶಾಸಕರಾಗೋದು, ಮಂತ್ರಿಗಳಾಗೋದು, ಹೇಳಿಕೆಗಳು ಕೊಡೋದು, ಓಡಾಡೋದು ಪ್ರಶ್ನೆ ಅಲ್ಲ. ನಮ್ಮ ಜವಾಬ್ದಾರಿಕೆ ಏನು? ಭವಿಷ್ಯದಲ್ಲಿ ನಾವು ಈ ಜನಕ್ಕೆ ನಾವು ನೀರು ಕೊಡದೆ ಹೋದರೆ, ಈಗ ನಮಗೊಂದು ನಮಗೆ ನೀರು ಬರೋದು ಯಾವುದು? ಹೇಮಾವತಿ ನಮ್ಮ ನೀರಲ್ಲ, ಭದ್ರಾ ನಮ್ಮ ನೀರಲ್ಲ, ಎತ್ತಿನೊಳೆ ನಮ್ಮ ನೀರಲ್ಲ. ಆದರೂ ತರುವಂಥ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದೀನಿ. ಈಗ ಅದ್ರ ಜೊತೆಗೆ ಇಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾನು ನಿನ್ನೆ ದಿವಸ ಶಿವಕುಮಾರ್ ಜೊತೆಯಲ್ಲಿ ನಾನು ಬರಲ್ಲಪ್ಪ, ನಾನು ನಾಳೆ ಇದು ಹೇಮಾವತಿ ನೋಡಿದ್ದೀನಿ, ನಾನು ಭದ್ರಾವತಿ ಬರಲ್ಲ, ಏ ಇಲ್ಲ ನೀನು ಬರಲೇಬೇಕು ಅಂತೇಳಿ ಗಲಾಟೆ ಮಾಡಿ ಕರ್ಕೊಂಡು ಹೋದ ನನ್ನ. ಅಲ್ಲಿ ಹೆಲಿಕಾಪ್ಟ್ರಲ್ಲಿ ಸ್ವಾಭಾವಿಕವಾಗಿ ಉಪಮುಖ್ಯಮಂತ್ರಿ ಬಂದಾಗ ಜೈ ಅನ್ನೋದು ಅದೆಲ್ಲ ಇದ್ದೇ ಇರ್ತದಲ್ಲ. ಸರಿ, ಅದೆಲ್ಲ ಮುಂದೆ ಹೋದರು. ನಾನು ಹೆಲಿಕಾಪ್ಟ್ರಲ್ಲಿ ಲೇಟಾಗಿ ಇಳಿದು ಹೋದೆ. ಆಮೇಲೆ ಅಲ್ಲಿ ಹೋಗಿ ಸೇರಿರೋ ಯಾರು ಅಂದರೆ, ಸೇರಿದ್ದಾರೆ ಜನ ಅಂದರೆ ದಾವಣಗೆರೆಯವ್ರು ಸೇರಿದ್ದಾರೆ, ಶಿವಮೊಗ್ಗದವ್ರು ಸೇರಿದ್ದಾರೆ, ಆಮೇಲೆ ಚಿತ್ರದುರ್ಗದವ್ರು ಸೇರಿದ್ದಾರೆ, ಚಿಕ್ಕಮಗಳೂರು ಸೇರಿದ್ದಾರೆ. ಅವರೆಲ್ಲ ಏನು ಮಾತಾಡಿದ್ದು, ಸರ್ ನಮಗೆ ನಮ್ಮದು ಡಿಮಾಂಡ್ ಒಂದು ಅಂತ. ಏನು ಶಿವಕುಮಾರ್ಗೆ ಏನಪ್ಪ ಡಿಮ್ಡ ಅಂತ, ಅಪ್ಪರ್ ಭದ್ರ ನೀರು ತಗೊಂಡು ಹೋಗ್ತಾ ಇದ್ದಾರೆ, ಆ ಜಯಚಂದ್ರ ಮಾತು ಕಟ್ಕೊಂಡು ಆ ನೀರು ನಿಲ್ಲಿಸ್ಬೇಕು ಅಂತ. ನಾನು ಅಲ್ಲಿರೋದನ್ನು ಯಾರೂ ನೋಡಿಲ್ಲ, ನಾನು ಹಿಂದೆ ಇದ್ದೀನಿ. ಅಪ್ಪರ್ ಭದ್ರ ಮಾತುಗಳು ಅವ್ರ ಮಾತು ಕಟ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದೀರಿ, ನೀರು ನಿಲ್ಲಿಸ್ಬೇಕು ಅದನ್ನು, ನಮಗೆ ದಾವಣಗೆರೆಯವ್ರಿಗೆ ಕಷ್ಟ ಆಗ್ತೈತೆ, ಅವ್ರಿಗೆ ಕಷ್ಟ ಆಗ್ತದೆ, ಇವ್ರಿಗೆ ಕಷ್ಟ ಆಗ್ತದೆ.
ಸರಿ, ಶಿವಕುಮಾರ್ ಇದ್ದಾರೆ ಮೈಕ್ ತಗೊಂಡು ಹಿರಿಯರಾದ ಜಯಚಂದ್ರ ಅವರೇ ಅಂದ. ಆವಾಗೆಲ್ಲ ಸುಮ್ಮನಾದರು. ಇದೇನಾಯಿತು ಅಂತಂದರೆ, ನೀರಿನದು ಒಂದೇ ದಿವಸಕ್ಕೆ ನಿಂತು ನಿಲ್ಲುತ್ತೆ ಅಂತಲ್ಲ, ಹೊಸ ಹೊಸ ಸವಾಲುಗಳು ಬರ್ತಲೇ ಇರ್ತದೆ. ನಾವು ಈ ಪ್ರದೇಶದಲ್ಲಿ ಸಿರಾದಲ್ಲಿ ನಾವು ಹುಟ್ಟಿದ ಪುಣ್ಯನೋ ಏನು ಕತೆಯೋ ಗೊತ್ತಿಲ್ಲ ನಮಗೆ. ಮುಂದಿನ ಸವಾಲುಗಳು ಬರ ಬರ ಬಂದೇ ಬರ್ತವೆ. ಬಂದೇ ಬರಬೇಕಾದಾಗ ಈಗ ಅಂತರ್ಜಲ ನೀರು ಹೆಚ್ಚು ಸಿರಾದಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಡಿಕೆ ಅಡಿಕೆ ಇಡ್ತಲೇ ಇದ್ದಾರೆ, ಇನ್ನೂ ಇಡ್ತಾರೆ. ಅಂದರೆ ಮುಂದೆ ಏನು ಮಾಡಬೇಕು ಅಂದರೆ ಅಡಿಕೆ ಇಡೋದು ಬೇಡ ಅಂತ ರೈತರಿಗೆ ಹೇಳಬಾರ್ದು. ನಾವು ನೀರನ್ನು ಕೊಡ್ತೀವಿ ಎಷ್ಟೇ ಕಷ್ಟ ಆದರೂ ಅಂತೇಳಿ. ನಾನೀಗ ನೀರು ಬರೋಕ್ಕೆ ಶುರುವಾಗಿ ಇಡ್ತಿದ್ದಾಯ್ತು, ಎರಡು ತಿಂಗಳಾಯ್ತಾ?
ಹ್ಞೂ ಅಣ್ಣ, ಎರಡು ಎರಡು ತಿಂಗಳಾಯ್ತಣ್ಣ.
ಹಾಂ, ಎರಡು ತಿಂಗಳಾಯಿತು. ಇನ್ನೂ ನಾಲ್ಕು ತಿಂಗಳು ನೀರು ಹರಿಸ್ತೀನಿ. ಅಂದರೆ ಹೇಮಾವತಿನೂ ಮೊದಲವರು ತುಂಬಿಸ್ತೀನಿ, ಸಿರಾ ಕೆರೆಯನ್ನು ಇನ್ನೂ ನಾಲ್ಕು ತಿಂಗಳು ಹಿಂಗೆ ನೀರು ತುಂಬಿಸ್ತೀನಿ. ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ಯಾರು ನೀರು ಉಪಯೋಗಿಸ್ತಾ ಇರೋದು, ತಮಿಳ್ನಾಡಿಗೆ ಹೋಗ್ತಾರ ನೀರನ್ನ ನಾನು ಉಪಯೋಗಿಸ್ತಾ ಇರೋದು, ಬೇರೆ ಯಾರ್ದು ನೀರಲ್ಲ. ತಮಿಳ್ನಾಡಿಗೆ ಬಿಡೋಕ್ಕೆ ನಮಗೇನು ಹಕ್ಕಿದೆ? ನೂರ ಎಪ್ಪತ್ತೇಳು ಬಿಡಬೇಕು, ನೂರ ಎಪ್ಪತ್ತೇಳು ಬಿಟ್ಟು ಅಲ್ಲೇ ಇನ್ನೂರ ಐವತ್ತು ಇನ್ನೂ ಇನ್ನೂರ ಇಪ್ಪ ಇಪ್ಪತ್ತ್ಮೂರು ಆಯಿತು. ಇನ್ನೂ ಐದು ತಿಂಗಳು ಮಳೆ ಇದೆ, ಯಾಕೆ ಬಿಡಬೇಕು? ಈ ನೀರನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ರಾಜಕಾರಣಿಗಳಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವ್ರು ರಾಜಕೀಯದಿಂದ ನಿವೃತ್ತಿ ಆಗೋದು ಹೋಗೋದು ಬೆಸ್ಟು. ಅದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವುದೇ ಕಾರಣದಲ್ಲೂ ಕೂಡ ನಾನು ಒಂದು ಹೇಳ್ತೀನಿ, ಭದ್ರನೂ ಬರುತ್ತೆ. ದಾವಣಗೆರೆಯವರೆಲ್ಲ ಸೇರಿಬಿಟ್ಟು ನನ್ನ ಮೇಲೆ ಫೈಟಿಗೆ ಬಂದರೂ ಚಿಂತೆ ಇಲ್ಲ, ಅವ್ರಿಗೂ ಕೊಡ್ತೀನಿ.
ಈ ಖಾರ
ನನಗೆ ಹಿರಿಯೂರಲ್ಲಿ ಒಂದು ಹೇಳ್ತಾರೆ, ಸ ಜಯಚಂದ್ರ ಸ ಬರೋ ನೀರನ್ನೆಲ್ಲ ಸಿರಾಕ್ ತಗೊಂಡೋಗ್ಬಿಟ್ಟ ಅಂತಾರೆ.
ಖಾರ ತಿಂತಿದ್ದೀವಿ.
ಅವ್ರಿಗೆ ಹಿರಿಯೂರಿನವ್ರಿಗೆ ಗೊತ್ತೇ ಇಲ್ಲ, ವಾಣಿವಿಲಾಸ ಸಾಗರಕ್ಕೆ ನೀರಿರಲಿಲ್ಲ.
ಸಾಹೇಬ್ರಲ್ಲ ಕ್ವಶನ್
ನಾನು ತುಮಕೂರು ನಾಲೆ ಅಂತ ಮಾಡಿದ್ರಿಂದ ತರೀಕೆರೆ, ಕಡೂರು, ಹೊಸದುರ್ಗ, ಚಿಕ್ಕನಾಯಕನಹಳ್ಳಿ, ಸಿರಾ ಈ ರೀತಿಯಾಗಿ ನೀರು ಬರಬೇಕಾದಾಗ ಎರಡು ಟಿ ಎಮ್ ಸಿ ನೀರನ್ನ ತುಮಕೂರು ನಾಲೆಯಿಂದ ಕೊಟ್ಟಿರ್ತಕ್ಕಂಥದ್ದು ವಾಣಿವಿಲಾಸಕ್ಕೆ.
ಅವ್ರಿಗೆ ವಾಣಿ ವಿಲಾಸ.
ಚಿತ್ರದುರ್ಗಕ್ಕೆ ನೀರು ಬರಲಿಲ್ಲ, ಹಿರಿಯೂರಿಗೆ ನೀರು ಬರಲಿಲ್ಲ. ಆದರೂ ಜನ ಆ ರೀತಿಯಾಗಿ ಮಾತಾಡ್ತಾರೆ. ಈ ರಾ ಇದರಲ್ಲಿ ಏನಾಗುತ್ತೆ ಅಂದರೆ, ಯಾರೋ ಒಬ್ರು ಏನೋ ಒಂದು ಸುಳ್ಳು ಹೇಳ್ತಾರೆ ಅಂತ ಹೇಳ್ತೀವೋ, ಈಗ ಯಾವುದೋ ಒಂದು ಕಾರಣಕ್ಕೋಸ್ಕರ ಈಗ ಉಮ್ಮ ಹೇಳ್ಬಿಡ್ತಾರೆ, ಒಂದು ರಾಜಕೀಯ ಹಿತಾಸಕ್ತಿ ಹೋದ ಏನೋ ಸುಳ್ಳು ಹೇಳ್ತಾರೆ, ಅದೇ ದೊಡ್ಡದಾಗಿ ಹೋಗಿರ್ತದೆ. ಅಲ್ಲ, ತಮಾಷೆ ತಮಾಷೆ ಹೇಳಿದೆ ಈಗ ಅದು. ಆದ್ದರಿಂದ ಯಾವತ್ತೂ ಕೂಡ ಹೇಳ್ತೀನಿ ನಾನು, ಯಾವತ್ತೂ ಕೂಡ ನಾನು ಹೇಳ್ತೀನಿ, ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು. ಮುಂದೆ ನಾನು ಒಂದೇ ಹೇಳ್ತಕ್ಕಂಥದ್ದು, ಹೇಮಾವತಿ ತಾಯಿ ಬಂದು ಇವತ್ತು ನಮ್ಮ ಕಷ್ಟವನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗಿದೆ. ಆ ತಾಯಿ ಇಲ್ದಲೇ ಇದ್ದಿದ್ರೆ, ನಾನು ಅದನ್ನೇ ಹೇಳ್ತೀನಿ, ನನಗೆ ದೇವರು ಯಾವುದೂ ನಂಬಿಕೆ ಇಲ್ಲ. ದೇವರು ಅಂತಂದು ಯಾವುದು ಅಂತಂದು ಇದೇ ದೇವರು ಗಂಗೆ, ಗಂಗೆನೇ ದೇವರು. ಆಕೆಯಿಂದಲೇ ಇವತ್ತು ನಮ್ಮ ಜೀವ ಮತ್ತು ಜೀವನ. ಸೊ ಹಾಗಾಗಿ ಇವತ್ತೆಲ್ಲೋ ಒಂದು ಕಡೆಗೆ ಇವನು ಅಜಯ್ ಹೇಳ್ದ, ಈಗ ಇಲ್ಲಿ ಎಲ್ಲಾದರೂ ಒಂದು ಕಡೆಗೆ ಒಂದು ಪ್ರತಿಭೆಯನ್ನು ಇಡುವಂಥ ಕೆಲಸವನ್ನು ಯೋಚನೆ ಮಾಡಿ, ನೀವೆಲ್ಲರೂ ಕೂಡ ಮಾಡಿ. ಇಪ್ಪತ್ತೈದು ಅಲ್ಲ ಒಂದು ಹೇಮಾವತಿ ಜೊತೆಗೆ ಇದಕ್ಕೆಲ್ಲದ ಯೋಜನೆಗೆ ಸಹಕಾರಿಗಳಾದ ನಿಂತವರು ಅಂತ ಹೇಳಿದ್ರೆ, ಕಣ್ಣು ಮುಚ್ಚಿ ಸಹಾಯ ಮಾಡ್ದವರು ಅಂದರೆ ಎಸ್ ಎಂ ಕೃಷ್ಣ ಅವರು. ಎಸ್ ಎಂ ಕೃಷ್ಣ ಇಲ್ದಲ್ಲೇ ಇದ್ದರೆ ನಾನು ಇದೆಲ್ಲ ಮಾಡೋಕ್ಕಾಗ್ತಿರಲ್ಲ, ಭದ್ರಾ ನೀರು ಕೂಡ ತರೋಕ್ಕೆ ಸಾಧ್ಯ ಇರಲಿಲ್ಲ. ಆ ಎರಡಕ್ಕೂ ಕೂಡ ನಾನೇನು ಹೇಳ್ತೀನೋ ಅದು ಅವರಿಗೆ ವೇದವಾಕ್ಯ ಆಗಿರ್ತಿತ್ತು. ಹಾಗಾಗಿ ಅವರು ಅವ್ರ ಕೊಡುಗೆ ನಮಗೆ ಕ್ಷೇತ್ರಕ್ಕೆ ತುಂಬ ಇದೆ. ಅವರೆಲ್ಲೋ ಒಂದು ಕಡೆಗೆ ಅವ್ರ ನೆನಪು ನೆನಪಿಸುವಂಥ ರೀತಿಯಲ್ಲಿ ನಾವು ಇರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದೆ ಯಾವತ್ತೂ ಕೂಡ ನೀರಾವರಿಗೆ ಹೋರಾಟಕ್ಕೆ ಸಮಿತಿಗೆ ಈಗ ನೀವಿದ್ದೀರಲ್ಲ ರಂಗನಾಥ್, ನೀವೆಲ್ಲ ಸೇರಿಕೊಂಡು ಮುಂದೆನೂ ಕೂಡ ಭದ್ರಾ ಬರೋದಕ್ಕೂ ಕೂಡ, ಈಗ ನಾನು ನನ್ನ ಹೆಲಿಕಾಪ್ಟ್ರಲ್ಲಿ ಹೋಗ್ತಾ ನಾನು ನೋಡ್ತೀನಿ, ಶಿವಕುಮಾರ್ಗೆ ಹೇಳಿದೆ ನೋಡೋಣ ಆಗ ಕಮಾಂಡ್ ಏರಿಯಾದಲ್ಲಿ ಒಂದ್ಸರಿ ಸುತ್ತನ ಹಾಕ ಸುತ್ತ ಹಾಕೋಣ ಅಂತ ನೋಡ್ತೀನಿ. ನಾಳೆ ನಾಳೆ ತುಂಬ ಸಾವಿರಾರು ಪಂಪ್ ಸೆಟ್ಗಳನ್ನ ಹಾಕೊಂಡು ಹೊಡಿತಾವ್ರೆ ನೀರ, ಸಾವಿರಾರು. ನಾನು ಒಂದು ಹತ್ತು ನಿಮಿಷ ತಿರುಗಿಸ್ತೇ ನೋಡೋಣ ಅಂತೇಳಿ, ಸಾವಿರಾರು. ನೋಡಪ್ಪ ಇದನ್ನು ನೀವು ನೀರು ನೀರು ಅಂತೀವಿ, ಹೆಂಗೆ ಹೋಗುತ್ತೆ ಸಿರಾಕ್ಕೆ ನೀರು ಇದನ್ನು ಅಂತದ್ದು. ಗುರು ನೀನು ಏನು ಮಾಡ್ತೀಯ ಮಾಡೋರು, ನಾನು ಈಗ ಕಾನೂನು ತಂದಿದ್ದೀವಲ್ಲ, ಮೊದಲು ಪಾಸ್ ಪಾಸ್ ಮಾಡಿ ಮೊದಲು ಜಾರಿ ಕೊಡಬೇಕು, ಟೈಲ್ ಎಂಡಿಂದ ನೀರು ಕೊಡಬೇಕು, ಅಂದರೆ ಕೊನೆ ಭಾಗದಿಂದ ನೀರು ಕೊಡಬೇಕು, ಮೊದಲನೇ ಭಾಗದಿಂದ ಅಲ್ಲ, ಕೊನೆ ಭಾಗದಿಂದ ನೀರು ಕೊಟ್ಕೊಂಡು ಹೋಗ್ತಕ್ಕಂಥದ್ದು. ಆಗ ಸಿರಾಕ್ ಬರುತ್ತೆ, ಚಿಕ್ಕನಾಯಕನಹಳ್ಳಿಗೆ ಬರೋಕ್ಕೆ ಸಾಧ್ಯ ಆಗ್ತದೆ. ಹಳೆ ಕ್ಷೇತ್ರ ಹೊಸ ಕ್ಷೇತ್ರ ಎರಡೂ ಸೇರಿ ನಾನು ಮಾಡಿದಂಥ ಯೋಜನೆ. ಈ ವಿಚಾರದಲ್ಲಿ ನಾನು ಮರಿಲಾರದ್ದು ಅಂತ ಹೇಳಿದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ನನಗೆ ಮುಖ್ಯಮಂತ್ರಿಯಾಗಿ ನಾನು ಅವ್ರಿಗೆ ಹೊಸದುರ್ಗಕ್ಕೆ ಹೋಗಿದ್ದೆ. ಹೊಸದುರ್ಗಕ್ಕೆ ಹೋದಾಗ ನಾನು ಗೋವಿಂದಪ್ಪನವ್ರದ್ದು ಅಲ್ಲಿ ಒಂದು ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ನೋಡ್ತೀನಿ, ಒಂದು ಮೂವತ್ತು ನಲ್ವತ್ತು ಸಾವಿರ ಜನ ಇದ್ದಾರೆ. ಅದನ್ನು ನೋಡಿದ್ರೆ ಒಂದು ಹತ್ತು ಹದಿನೈದು ಸಾವಿರ ಜನ ಎಲ್ಲ ಬರೀ ಉಳಿಯಾರ್ನಾರು ಇರ್ತಾರೆ. ನನಗೆ ಅವ್ರು ನೋಡಿ ಕಣ್ಣ ನೀರು ಬಂದ್ಬಿಡ್ತು. ಅವ್ರದ್ದು ಏನಂದರೆ, ಅಪ್ಪರ್ ಭದ್ರ ಭದ್ರ ಅಂತ ಓಡಾಡ್ತಿದ್ರಲ್ಲ, ಇಲ್ಲಿ ಬತ್ತ ಹೊಸದುರ್ಗ ಬಂದವರೆಲ್ಲ ಏನಾರು ನೀರು ಬಂದತ್ತೆ ನಮಗೆ ಅಂತೇಳಿ ಕೇಳೋಕ್ಕೋಸ್ಕರ ಬಂದವರು ಅವರು. ಆಗ ನನಗೆ ಒಂಥರ ಭಾವನಾತ್ಮಕವಾಗಿ ಮಾತಾಡೋಂಥ ಪ್ರಶ್ನೆ ಬಂತು. ಸಿದ್ದರಾಮಯ್ಯ ಕೇಳಿದ್ರು, ಏನು ಇವತ್ತು ಭಾವನಾತ್ಮಕವಾಗಿ ಮಾತಾಡ್ದಲ್ಲ ಅಂದ್ರೆ, ಇದಕ್ಕೆ ದೊಡ್ಡ ಚರಿತ್ರೆಯೇ ಇದೆ ಅಂದರೆ. ಹೆಲಿಕಾಪ್ಟ್ರಲ್ಲಿ ಇಬ್ಬರೇ ಹೋದ್ವಿ, ಜಕ್ಕೂರು ಏರ್ಪೋರ್ಟಲ್ಲಿ ಟೀ ಕ ಟೀ ತರಿಸ್ಕೊಂಡು ಅಲ್ಲೇ ಕೂತ್ಕೊಂಡ್ವಿ. ಹೇಳಿದೆ ಸಿದ್ದರಾಮಯ್ಯ ಏನೆಲ್ಲ ಹೋರಾಟ ನಡೀತು ಅನ್ನೋದನ್ನು ಹೇಳಿದೆ. ಒಂದು ಗಂಟೆ ಹೇಳಿದೆ. ಆಯ್ತಪ್ಪ ನೀನು ಇಷ್ಟೊಂದೆಲ್ಲ ಇದು ಮಾಡಬೇಡ, ನಿನಗೆ ತುಮಕೂರಿನ ನೀರು ಬೇಕು ತಾನೆ, ಇರೋದು ಆರ್ ಟಿ ಎಮ್ ಸಿ ನೀರು, ಅದು ಏನು ಮಾಡ್ಕೊಂಬತ್ತೀಯೋ ಮಾಡು, ನೀನು ನೀನು ಹೇಳಿದ್ದಕ್ಕೆ ನಾನು ಒಪ್ಕೋತೀನಿ, ಆಯಿತು ತುಮಕೂರಿನಲ್ಲೇ ಅಂತ ಮಾಡ್ಕೊ ಹೋಗು ಅಂತೇಳಿ. ಆಗ ಇಮ್ಮಿಡಿಯೇಟಾಗಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೂತ್ಕೊಂಡು ನಾನು ಸ್ಕೀಮ್ ಬಿನಲ್ಲಿ ನಾಲ್ಕು ಟಿ ಎಮ್ ಸಿ ಬಂತು ನಮಗೆ. ಮೊದಲು ಆರೂವರೆ, ಇದು ನಾಲ್ಕು ಟಿ ಎಮ್ ಸಿ, ಹತ್ತುವರೆ ಟಿ ಎಮ್ ಸಿಗೆ ಅದನ್ನು ಯೋಜನೆ ಮಾಡಿ ತುಮಕೂರು ನಾಲೆ ಅಂತ ಮಾಡಿದ್ರಿಂದ ಇವತ್ತು ನೀವು ಸಿರಾಕ್ಕೆ ಬರೋದಕ್ಕೆ ಸಾಧ್ಯ ಆಯ್ತು, ಇಲ್ಲದ್ರೆ ಆಗ್ತಿರ್ಲಿಲ್ಲ. ಉಮ್ಮಕ್ಕ ತಿಳ್ಕೊ.